Hi friends, welcome to my channel. ನಾನು ಇವತ್ತು ನಿಮ್ಗೊಂದು ಈವ್ನಿಂಗ್ ಸ್ನ್ಯಾಕ್ಸ್ ರೆಸಿಪಿ ತೊಗೊಂಬಂದೇನಿ ರೀ. ಈಸಿ ಅಂದ್ರೆ ಈಸಿ ಐತ್ರಿ ಇದು ಭಾಳ. ಒಂದು ಕಪ್ ಅವಲಕ್ಕಿ ಇದ್ರೆ ಸಾಕು ನೋಡ್ರಿ, ಈ ರೆಸಿಪಿನ ಆರಾಮಾಗಿ ಮಾಡ್ಕೋಬೋದು, ಅಷ್ಟು ಚೆನ್ನಾಗಿರ್ತೈತಿ. ಇದು ಅವಲಕ್ಕಿ ಕಟ್ಲೆಟ್ ರೀ. ಭಾರಿ ಅಂದ್ರೆ ಭಾರಿಯಾಗಿರ್ತಾವೆ ರೀ ಇವು. ನೀವು ಒಂದು ಸಲ ಇದನ್ನು ಮಾಡಿ ನೋಡಿರಿ. ಹೆಂಗೆ ಮಾಡೋದಂತ ಈಗ ನಿಮ್ಗೆ ತೋರಿಸ್ಕೊಡತ್ತೀನಿ ರೀ. ಒಂದು ಕಪ್ಪಷ್ಟು ಅವಲಕ್ಕಿ ತೊಗೊಂಡೇನಿ ರೀ ನಾನು. ಅದನ್ನು ಸಣ್ಣಗೆ ಪುಡಿ ಮಾಡ್ಕೋಬೇಕ್ರಿ. ಈ ಪುಡಿ ಮಾಡಿಕೊಂಡು ಇದನ್ನು ಸೈಡಿಗೆ ತೆಗೆದಿಟ್ಕೊಂಡೇನಿ ರೀ. ಇಲ್ಲೇ ಒಂದು ಆಲೂಗಡ್ಡೆ ತೊಗೊಂಡೇನಿ ರೀ. ಅದನ್ನ ಮ್ಯಾಗಿಂದೆಲ್ಲ ಸಿಪ್ಪಿ ತಕ್ಕೋಬೇಕ್ರಿ ನಾವು. ಇದನ್ನು ಸಿಪ್ಪಿ ಎಲ್ಲ ತೆಗೆದ್ರನ ಇದು ನಮ್ಗೆ ಟೇಸ್ಟ್ ಚೆನ್ನಾಗಿರ್ತೈತಿ. ಸಿಪ್ಪೆ ಎಲ್ಲ ತಕ್ಕೊಂಡು ಇದನ್ನು ತುರಿಯೋ ಮಣಿಯೊಳಗೆ ಸಣ್ಣಗೆ ತುರ್ಕೋಬೇಕ್ರಿ ನಾವು. ಹೆಚ್ಕೋಬಾರ್ದ್ರಿ, ಈ ಥರ ತುರ್ಕೋಬೇಕು. ತುರ್ಕೊಂಡು ಇದನ್ನು ಚಲೋ ಹೊತ್ತಿಗೆ ತೊಳ್ಕೊಬೇಕ್ರಿ. ಇದ್ರೊಳಗಿಂದ ಎಲ್ಲ ಬಿಳಿದು ಸ್ಟಾರ್ಚ್ ಇರ್ತೈತಲ್ರಿ, ಅದೆಲ್ಲ ಹೋಗುವವರೆಗೂ ತೊಳ್ಕೊಬೇಕ್ರಿ. ತೊಳ್ಕೊಂಡಾದ್ಮೇಲೆ ಈ ಥರ ಹಿಂಡ್ಕೋಬೇಕ್ರಿ ಇದನ್ನು. ನೀರಿನ ಅಂಶ ಜಾಸ್ತಿ ಇರಬಾರ್ದ್ರಿ ಇದ್ರೊಳಗೆ. ಇದನ್ನು ಹಿಂಡಿ ಒಂದು ಆಲೂಗಡ್ಡೆ ಒಂದು ಕಪ್ ಅಷ್ಟು ಆತು ನೋಡ್ರಿ. ಅದು ಅದನ್ನು ತೆಗೆದಿಟ್ಕೊಂಡೆ. ಇಲ್ಲೇ ಒಂದು ಬೌಲ್ ತೊಗೊಂಡೇನಿ ರೀ. ಒಂದು ಕಪ್ ಅಷ್ಟು ನಾವು ಆಲೂಗಡ್ಡೆ ಏನು ತುರಿದಿಟ್ಕೊಂಡಿದ್ವಲ್ಲ ತೊಳೆದು ಅದನ್ನು ಹಾಕ್ಕೊಳತ್ತೀನಿ ರೀ. ಒಂದು ದೊಡ್ಡ ಉಳ್ಳಾಗಡ್ಡಿ ಹಾಕ್ಕೊಂಡೇನಿ ರೀ ನಾನು ಹೆಚ್ಚಿ ಸಣ್ಣಗೆ. ಆಮೇಲೆ ನಾವೇನು ಪುಡಿ ಮಾಡಿ ಇಟ್ಕೊಂಡಿದ್ವಲ್ಲ ರೀ ಅವಲಕ್ಕಿದು, ಅದನ್ನು ಹಾಕ್ಕೊಂಡೇನಿ ಪೂರ್ತಿ. ಆಮೇಲೆ ಎರಡು ಚಮಚ ಆಗೋಷ್ಟು ಕಡ್ಲೆ ಹಿಟ್ಟು ಹಾಕ್ಕೊಂಡೇನಿ ರೀ ನಾನು. ಇದು ಆಮೇಲೆ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕ್ಕೊಂಡೇನಿ ಅರ್ಧ ಚಮಚ. ನಿಮ್ಮ ಖಾರಕ್ಕೆ ಹೆಂಗೆ ಬೇಕಲ್ಲ ನೋಡಿಕೊಂಡು ನೀವು ಹಾಕೋರಿ. ಅರ್ಧ ಚಮಚ ಅರ್ಶಿಣ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳತ್ತೀನಿ ರೀ. ಸ್ವಲ್ಪ ಅಜ್ವಾನನ ನಾನು ಕೈಯಿಂದ ಈ ಥರ ಕ್ರಷ್ ಮಾಡ್ಕೊಂಡು ಹಾಕ್ಕೊಳತ್ತೀನಿ ರೀ. ಇದನ್ನ ಚಲೋತೆಗ ನೀರೇನು ಹಾಕೋಬಾರ್ದು ರೀ, ಮೊದಲು ಎಲ್ಲನೂ ಕಲಸ್ಕೋಬೇಕ್ರಿ. ನೀರಿನ ಅಂಶ ಇರ್ತೈತಲ್ಲ ಸ್ವಲ್ಪ ಆಲೂಗಡ್ಡೆ ಒಳಗೆ, ಅದು ನೀರು ಬಿಟ್ಕೊತೈತ್ರಿ. ಸ್ವಲ್ಪ ಈ ಥರ ಕಲಸ್ಕೋಬೇಕ್ರಿ. ಈ ಥರ ಆದ ನೋಡಿಕೊಂಡು ಸ್ವಲ್ಪ ನೀರು ಹಾಕೋಬೇಕ್ರಿ. ನೀರು ಹಾಕ್ಕೊಂಡು ಮತ್ತೊಂದು ಸಲ ಕಲಸ್ಕೊಳತ್ತೀನಿ ರೀ ನಾನು. ನೀರು ಜಾಸ್ತಿ ಹಾಕ್ಕೊಳಕ್ಕೆ ಹೋಗ್ಬಾರ್ದು ರೀ, ನಮ್ಗೆ ಕಟ್ಲೆಟ್ ಥರ ಮಾಡೋಕೆ ಬರೋಂಗಿಲ್ಲ ನೀರು ಜಾಸ್ತಿ ಹಾಕ್ಕೊಂಡ್ರೆ. ಈ ಸ್ವಲ್ಪ ಗಟ್ಟಿನೇ ಇರ್ಬೇಕು. ಮ್ಯಾಗ ಸ್ವಲ್ಪ ಎಣ್ಣೆ ಹಾಕ್ಕೊಳತ್ತೀನಿ ರೀ ನಾನು. ಇದಕ್ಕೆ ಶೇಪ್ ಕೊಡ್ಬೇಕಲ್ರಿ ಕಟ್ಲೆಟ್ ಥರ, ಅದ್ರ ಸಲುವಾಗಿ ಮ್ಯಾಗ ಸ್ವಲ್ಪ ಎಣ್ಣೆ ಹಾಕ್ಕೊಂಡೇನಿ. ಹಾಕ್ಕೊಂಡು ಈ ಥರ ಸಣ್ಣ ಸಣ್ಣ ಉಂಡೆ ಮಾಡಿಕೊಂಡು ಅವಕ್ಕೆ ಕಟ್ಲೆಟ್ ಥರ ಶೇಪ್ ಕೊಡ್ಬೇಕ್ರಿ. ಎಲ್ಲನೂ ಒಂದೇ ಸಲ ನಾವು ಮಾಡಿಟ್ಕೊಂಬಿಡ್ಬೇಕ್ರಿ. ಯಾಕಂದ್ರೆ ಒಂದೊಂದು ಹಾಕ್ಕೊಂಡು ಫ್ರೈ ಮಾಡ್ಕೊಳತ್ರ ಅದು ಸರಿ ಆಗೋದಿಲ್ಲ ರೀ. ಅದ್ರ ಸಲುವಾಗಿ ನಾನು ಈ ಥರ ಶೇಪ್ ಮಾಡಿ ಎಲ್ಲನೂ ತೆಗೆದಿಟ್ಕೋಬೇಕ್ರಿ ಇವನ್ನ. ಈ ಥರ ಶೇಪ್ ಆಗ್ತಾವೆ ನೋಡಿರಿ. ನೀವು ಯಾವ ಶೇಪ್ ಬೇಕಾದರೂ ಮಾಡ್ಕೋಬೋದು. ನಾನು ರೌಂಡ್ಗೆನ ಮಾಡ್ಕೊಂಡೇನಿ, ನಂಗೆ ಇದು ಈಸಿ ಅನ್ನಿಸ್ತೈತಿ, ಅದ್ರ ಸಲುವಾಗಿ ನಾನು ರೌಂಡಾಗನ ಮಾಡ್ಕೊಂಡೇನಿ. ನೀವು ಮೋಲ್ಡ್ ಅದು ಇದ್ರೆ ಮೋಲ್ಡ್ ಒಳಗೆ ಹಾಕಿ ಅದ್ರೊಳಗೂ ಮಾಡ್ಕೋಬೋದು ನೀವು. ಈ ಥರ ಎಲ್ಲನೂ ಮಾಡಿ ತೆಗ್ದಿಟ್ಕೋಬೇಕ್ರಿ. ಈ ಥರ ಮಾಡಿ ತೆಗೆದಿಟ್ಕೊಂಡಾದ್ಮೇಲೆ.
ಎಲ್ಲನೂ ಒಮ್ಮೆಲೆ ಮಾಡಿ ತೆಗ್ದಿಟ್ಕೊಂಡೇನಿ ರೀ ನಾನು. ಇಲ್ಲೇ ಬ್ರೆಡ್ ಕ್ರಮ್ಸ್ ತೊಗೊಂಡೇನಿ ರೀ ನಾನು. ಬ್ರೆಡ್ಡನ್ನ ಪುಡಿ ಮಾಡೀನಿ. ಅದ್ರ ಒಳಗೆ ಈ ಕಟ್ಲೆಟನ್ನ ನಾವು ಡಿಪ್ ಮಾಡ್ಕೋಬೇಕ್ರಿ. ಕಟ್ಲೆಟ್ ಎಲ್ಲನೂ ಈ ಥರ ಡಿಪ್ ಮಾಡ್ಕೋಬೇಕ್ರಿ. ಅಂದ್ರೆ ಇದಕ್ಕೊಂದು ಕ್ರಿಸ್ಪಿ ಕೋಟಿಂಗ್ ಬರ್ತೈತೆ ರೀ. ಈ ಥರ ಬ್ರೆಡ್ದು ಪೌಡ್ರ್ ಒಳಗೆ ನಾವು ಕೋಟಿಂಗ್ ಮಾಡ್ಕೊಂಡ್ರೆ ಮೇಲ್ಗಡೆ ಎಲ್ಲ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರ್ತಾವ್ರಿ. ಇವಾಗ ಒಂದು ಕಡಾಯಿ ಬಿಸಿ ಮಾಡಕ್ಕೆ ಇಟ್ಕೊಂಡು ಇವು ಮಾಡಿ ಏನು ಇಟ್ಕೊಂಡಿದ್ವಲ್ರಿ ಕಟ್ಲೆಟ್ನ, ಅವನ್ನೆಲ್ಲನೂ ಒಂದು ಸಲ ಹಾಕ್ಕೊಳತ್ತೀನಿ ರೀ ನಾನು. ಶಾಲೋ ಫ್ರೈನ ಮಾಡ್ಕೊಂಬಿಡ್ರಿ. ಇದು ಜಾಸ್ತಿ ಡೀಪ್ ಫ್ರೈ ಮಾಡಿದ್ರೆ ಇವು ಜಾಸ್ತಿ ಎಣ್ಣೆ ಹೀರ್ಕೊಂಡಂಗಾಗಿ ತಿನ್ನೋಕೆ ಟೇಸ್ಟ್ ಅನ್ಸಂಗಿಲ್ಲ ರೀ. ನಾನು ಈ ಥರ ಕಟ್ಲೆಟ್ ಅದೆಲ್ಲ ಮಾಡಿದ್ರೆ ನಾನು ಶಾಲೋ ಫ್ರೈನ ಮಾಡ್ಕೊತೀನಿ ರೀ. ನಿಮ್ಗೆ ಹೆಂಗೆ ಬೇಕಲ್ಲ, ನೀವು ಶಾಲೋ ಫ್ರೈ ಬೇಕಂದ್ರೆ ಶಾಲೋ ಫ್ರೈ ಮಾಡ್ಕೋರಿ, ಇಲ್ಲಾಂದ್ರೆ ಡೀಪ್ ಫ್ರೈ ಬೇಕಂದ್ರೆ ಡೀಪ್ ಫ್ರೈನೂ ಮಾಡ್ಕೋಬೋದು ರೀ. ಇದು ಈ ಥರ ಮಾಡ್ಕೊಂಡು ನಾನು ಕೆಳಗಡೆ ಎಲ್ಲ ಬೆಂದಾದ್ಮೇಲೆ ಮತ್ತೊಂದು ಸಲ ಹೊಳಸಿ ಹಾಕ್ಕೊಳತ್ತೀನಿ ರೀ. ಈ ಥರ ಕಲರ್ ಬಂದಿರ್ತಾವೆ ರೀ, ಗೋಲ್ಡನ್ ಬ್ರೌನ್ ಕಲರ್ ಬರ್ಬೇಕು ರೀ ಮ್ಯಾಗ ತೆಳಗೆ. ಕ್ರಿಸ್ಪಿಯಾಗಿ ಚೆನ್ನಾಗಿರ್ತಾವೆ ರೀ, ನೋಡಾಕೂ ಅಷ್ಟು ಚೆನ್ನಾಗೇ ಇರ್ತಾವೆ, ಟೇಸ್ಟೂ ಭಾರಿ ಇರ್ತಾವೆ ರೀ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿರಿ ಈ ಥರ. ಈ ರೆಸಿಪಿ ಅಂತೂ ಭಾರಿ ಅಷ್ಟು ಆಕೈತೆ ರೀ ಎಲ್ಲರಿಗೂ, ಅಷ್ಟು ಟೇಸ್ಟ್ ಇರ್ತಾವೆ ರೀ ಇವು. ನಾನು ಮಾಡೋ ರೆಸಿಪಿ ನಿಮ್ಗೆ ಎಲ್ಲರಿಗೂ ಇಷ್ಟ ಆಕೈತಿ ಅಂದ್ಕೊಂಡೇನಿ ರೀ ನಾನು. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನನ್ನ ಚಾನಲಿನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊರಿ. ನೆಕ್ಸ್ಟ್ ವಿಡಿಯೋದಾಗ ನಾನು ನಿಮಗೆ ಸಿಗ್ತೇನಂತ. Thank you so much.